ಹೆಚ್ಚು ದುಃಖವಾದಾಗ ಕಣ್ಣೀರು ಹಾಕುವುದು ಒಳ್ಳೆಯದು. ಅಳುವುದು ದೇಹ ಮತ್ತು ಮನಸ್ಸು ಎರಡಕ್ಕೂ ಪ್ರಯೋಜನಕಾರಿ. ಕಣ್ಣೀರು ಹಾಕಿದ ಮೇಲೆ ಮನಸ್ಸು ನಿರಾಳವಾಗುತ್ತೆ ಅಂತ ಹಲವರು ಹೇಳಿದ್ದನ್ನ ಕೇಳಿರ್ತೀವಿ. ನಾವು ಇಂತಹ ಎಷ್ಟೋ ಸನ್ನಿವೇಶಗಳಿಗೆ ಸಾಕ್ಷಿಯಾಗಿರ್ತೀವಿ. ಒಮ್ಮೆಯಾದರೂ ನಾವು ಇದನ್ನ ಅನುಭವಿಸಿರ್ತೀವಿ ಕೂಡ. ಅಳುವುದು ದೇಹಕ್ಕೆ ಮತ್ತು ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ ಅಂತ ಅಧ್ಯಯನಗಳು ಕೂಡ ಹೇಳುತ್ತವೆ. ಹಾಗಾಗಿ ಇದೀಗ ಕಣ್ಣೀರು ಹಾಕಿಸುವುದನ್ನ ಕೆಲವರು ಕಾಯಕ ಮಾಡಿಕೊಂಡಿದ್ದಾರೆ. ಮನೋರಂಜನೆ ಪಡೆಯಲು ಮತ್ತು ನಗುವುದಕ್ಕೆ ದುಡ್ಡು ಕೊಡಬೇಕಾಗಿದ್ದವರು ಕೂಡ ಇದೀಗ ಅಳುವುದಕ್ಕೂ ಕೂಡ ದುಡ್ಡು ಕೊಡುವ ಪರಿಸ್ಥಿತಿ ಬಂದಿದೆ. ನಿಮ್ಮ ನೋವನ್ನ ಆಚೆ ಹಾಕಿ ಅಂತ ಕೆಲವು ವೆಬ್ಸೈಟ್ಗಳು ಮತ್ತು ಕ್ಲಬ್ಗಳು ತಲೆ ಎತ್ತಿ ನಿಂತಿವೆ. ಕಣ್ಣೀರು ಒತ್ತಡದ ಹಾರ್ಮೋನ್ಗಳನ್ನು ಹೊರಹಾಕುತ್ತದೆ, ರಕ್ತದ ಒತ್ತಡವನ್ನ ಕಡಿಮೆ ಮಾಡುತ್ತೆ. ಮನಸ್ಫೂರ್ತಿ ಅತ್ತಿ ಬಿಡುವುದರಿಂದ ಪ್ಯಾರಾಸಿಂಪಥೆಟಿಕ್ನ ಮಂಡಲವನ್ನ ಸಕ್ರಿಯಗೊಳಿಸುತ್ತದೆ, ನೆಮ್ಮದಿಯಾಗಿ ವಿಶ್ರಾಂತಿ ಪಡೆಯಲು ಅನುಕೂಲವಾಗುತ್ತೆ. ಅಲ್ಲದೆ ಆಹಾರ ಉತ್ತಮ ರೀತಿಯಲ್ಲಿ ಜೀರ್ಣವಾಗಲು ಸಹಾಯ ಮಾಡುತ್ತೆ. ಕಣ್ಣೀರಿನಲ್ಲಿರುವ ಲೈಸೋಸೋಮ್ ಎನ್ನುವ ಪ್ರೋಟೀನ್ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನ ತಡೆಯುತ್ತದೆ. ಮಾನಸಿಕವಷ್ಟೇ ಅಲ್ಲ, ದೈಹಿಕ ನೋವನ್ನ ಕಡಿಮೆ ಮಾಡುತ್ತದೆ ಅಂತ ಅಧ್ಯಯನಗಳು ಹೇಳುತ್ತವೆ. ಹಾಗಂತ ಸದಾ ಅಳುಮುಂಚಿಯಾಗಿ ಕೂರಬೇಕಿಲ್ಲ. ಹೆಚ್ಚು ದುಃಖವಾದಾಗ ಮನಸ್ಸಿನಿಂದ ನೋವನ್ನು ಅಳುವ ಮೂಲಕ ಹೊರ ಹಾಕುವುದು ಉತ್ತಮ ಅನ್ನೋದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಎರಡ್ ಸಾವಿರದ ಹದಿನೈದರ ಅಧ್ಯಯನದ ವರದಿಯ ಪ್ರಕಾರ ಹಸುಗೂಸುಗಳು ಅತ್ತ ನಂತರ ಆಳವಾಗಿ ಪ್ರಶಾಂತವಾಗಿ ನಿದ್ರಿಸುತ್ತವೆ ಎನ್ನಲಾಗಿದೆ. ಇದು ವಯಸ್ಕರ ವಿಷಯದಲ್ಲೂ ಕೂಡ ಸತ್ಯ ಎಂದು ನಂಬಲಾಗಿದೆ. ಮಕ್ಕಳಂತೆ ದೊಡ್ಡವರು ಅಳುವುದರಿಂದ ಮನಸ್ಸನ್ನು ಶಾಂತಗೊಳಿಸುತ್ತದೆ, ಆತಂಕವನ್ನ ಕಡಿಮೆ ಮಾಡುತ್ತದೆ ಮತ್ತು ನಿದ್ರೆಯನ್ನ ಸುಧಾರಿಸುತ್ತದೆ. ಅನೇಕ ವಿಜ್ಞಾನಿಗಳು ವಾರಕ್ಕೊಮ್ಮೆ ಅಳುವುದರಿಂದ ಯಾವುದೇ ಹಾನಿಯಾಗುವುದಿಲ್ಲ, ಬದಲಿಗೆ ದೇಹಕ್ಕೆ ಅನೇಕ ಪ್ರಯೋಜನಗಳಿವೆ ಅಂತ ಪ್ರತಿಪಾದಿಸುತ್ತಾರೆ. ಇತ್ತೀಚಿನ ಬೆಳವಣಿಗೆಗಳು ನಿಮಗೆ ಅಚ್ಚರಿ ಮೂಡಿಸಬಹುದು. ಜನರನ್ನ ನಗಿಸುವ ಕ್ಲಬ್ಗಳನ್ನ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಇದೀಗ ಒತ್ತಡವನ್ನ ಕಡಿಮೆ ಮಾಡಲು ಅಳಿಸುವ ಕ್ಲಬ್ಗಳು ಕೆಲಸ ಮಾಡೋದಕ್ಕೆ ಆರಂಭಿಸಿವೆ. ವಾರಕ್ಕೊಮ್ಮೆ ಆದರೂ ಅತ್ತು ಬಿಡಬೇಕು ಅನ್ನೋದು ಇದರ ದೇಹೋದ್ದೇಶ. ಜನರನ್ನ ಅಳಿಸುವುದಕ್ಕೆ ಅಂತಾನೆ ಕೆಲ ವೆಬ್ಸೈಟ್ಗಳು ಹುಟ್ಟಿಕೊಂಡಿವೆ. ಈ ಕಣ್ಣೀರು ಹಾಕಿಸುವ ವೆಬ್ಸೈಟ್ಗಳ ಪ್ರಕಾರ ನಗುವುದರಿಂದ ಮತ್ತು ನಿದ್ರೆ ಮಾಡುವುದರಿಂದ ಏನೆಲ್ಲ ಪ್ರಯೋಜನಗಳು ಇವೆಯೋ ಅದೇ ರೀತಿ ಅಳುವುದರಿಂದಲೂ ಕೂಡ ಅಷ್ಟೇ ಲಾಭಗಳು ಇವೆಯಂತೆ. ವಾರಕ್ಕೊಮ್ಮೆ ಅಳುತ್ತಿದ್ದರೆ ನೀವು ದೀರ್ಘಾವಧಿಯ ಒತ್ತಡ ಪರಿಹಾರವನ್ನ ಪಡೆಯುತ್ತೀರಿ ಎನ್ನಲಾಗಿದೆ. ದುಃಖದ ಹಾಡುಗಳನ್ನ ಕೇಳುವುದು, ದುಃಖದ ಸಿನಿಮಾಗಳನ್ನ ಮತ್ತು ಚಿತ್ರಗಳನ್ನ ನೋಡುವುದು, ಹಗಲು ಅಂತಹ ಪುಸ್ತಕಗಳನ್ನು ಓದುವುದರಿಂದ ದೇಹದ ಪ್ಯಾರಾಸಿಂಪಥೆಟಿಕ್ನ ನರವನ್ನ ಸಕ್ರಿಯಗೊಳಿಸುತ್ತದೆ. ಇದು ಹೃದಯದ ಬಡಿತವನ್ನ ನಿಧಾನಗೊಳಿಸುತ್ತದೆ ಮತ್ತು ಮೆದುಳಿನ ಮೇಲೆ ಶಾಂತಗೊಳಿಸುವ ಪರಿಣಾಮವನ್ನ ಉಂಟು ಮಾಡುತ್ತೆ. ಇದೀಗ ಈ ವೆಬ್ಸೈಟ್ಗಳಿಗೆ ಭೇಟಿ ಮಾಡಿ ಅಲ್ಲಿನ ಚಿತ್ರಗಳನ್ನ, ದೃಶ್ಯ ತುಣುಕುಗಳನ್ನ ಮತ್ತು ಕಥೆಗಳನ್ನ ಓದಿ ಜನ ಕಣ್ಣೀರು ಹಾಕ್ತಾ ಇದ್ದಾರೆ. ವಾರಕ್ಕೊಮ್ಮೆ ಈ ವೆಬ್ಸೈಟ್ಗೆ ಭೇಟಿ ನೀಡಿ ಎನ್ನಲಾಗ್ತಾ ಇದೆ.
ಹಾಗಂತ ಯಾವಾಗಲೂ ಅಳ್ತಾ ಇರೋದು ಕೂಡ ಮಾನಸಿಕ ಅಸ್ವಸ್ಥತೆಯ ಲಕ್ಷಣ. ಕೆಲವೊಂದು ಸನ್ನಿವೇಶಗಳಲ್ಲಿ ಕಣ್ಣೀರು ಹಾಕುವ ಮೂಲಕ ದುಃಖವನ್ನ ಹೊರ ಹಾಕುವುದು ಉತ್ತಮ. ಏನೇ ಆಗ್ಲಿ ಜನ ನಗುತ್ತಾ ಇರಿ, ಆಗಾಗ ಅಳ್ತಾ ಇರಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.